ಟೀಮ್ ಇಂಡಿಯಾ ಭರ್ಜರಿ ಜಯವನ್ನ ಗಳಿಸಿದ್ದು, ಟೀಮ್ ಇಂಡಿಯಾಗೆ ನಾಲ್ಕು ವಿಕೆಟ್ಗಳ ಜಯ ಸಿಕ್ಕಿದೆ. ಇಪ್ಪತ್ತೈದು ವರ್ಷಗಳ ಸೋಲ್ ಸೋಲಿನ ಸೇಡು ಇದು. ಈ ಒಂದು ಸೇಡನ್ನ ತೀರಿಸಿಕೊಳ್ಳುತ್ತಾ ಭಾರತ ಅನ್ನೋದಕ್ಕೆ ಉತ್ತರ ಸಿಕ್ಕಿದೆ. ಸೇಡು ತೀರಿಸಿಕೊಂಡಾಗಿದೆ. ಹನ್ನೆರಡು ವರ್ಷಗಳ ಬಳಿಕ ಐ ಸಿ ಸಿ ಚಾಂಪಿಯನ್ಸ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದೆ ಭಾರತ. ಇದಾಗ್ಲೇ ಮೂರು ಬಾರಿ ಗೆದ್ದು ವಿಶ್ವ ದಾಖಲೆ ಮಾಡಿತ್ತು ಟೀಮ್ ಇಂಡಿಯಾ. ಇವತ್ತಿನ ಮ್ಯಾಚ್ ಅನ್ನ ಬಹಳ ಕುತೂಹಲದಿಂದ ಕ್ರಿಕೆಟ್ ಪ್ರೇಮಿಗಳು ನೋಡ್ತಾ ಇದ್ರು, ಏನಾಗತ್ತೆ ಏನಾಗತ್ತೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಈ ಕ್ಷಣದವರೆಗೂ ಕೂಡ ಅತ್ಯಂತ ಕುತೂಹಲಕ್ಕೆ ಕಾರಣ ಆಗಿತ್ತು. ಕೊನೆ ಬಾಲ್ ವರೆಗೂ ಕೂಡ ಏನ್ ಮಾಡ್ತಾ ಏನ್ ಯಾವ ರೀತಿಯಾಗಿ ಒಂದು ಮ್ಯಾಚ್ ಏನಾದ್ರು ಟರ್ನ್ ಆಗತ್ತಾ ಅನ್ನುವಂಥ ಪ್ರಶ್ನೆ ಇತ್ತು. ಒಂದಷ್ಟು ಈ ಒಂದು ರೀತಿಯಂತಹ ಪ್ರಶ್ನೆಗಳು ಮಾತ್ರ ಅಲ್ಲ, ಕುತೂಹಲ ಮಾತ್ರ ಅಲ್ಲ, ಸ್ವಲ್ಪ ಹೊತ್ತು ಆತಂಕ ಕೂಡ ಇತ್ತು. ಇಡೀ ಒಂದು ಕ್ರಿಕೆಟ್ ಪ್ರೇಮಿಗಳು, ಭಾರತದ ಕ್ರಿಕೆಟ್ ಪ್ರೇಮಿಗಳು ಯಾವ ರೀತಿಯಾಗಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ, ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ. ಮೂರು ಬಾರಿ ಗೆದ್ದು ವಿಶ್ವ ದಾಖಲೆಯನ್ನ ಮಾಡಿದೆ ಟೀಮ್ ಇಂಡಿಯಾ. ಇವತ್ತಿನ ದಿನಕ್ಕಾಗಿಯೇ ಕಾಯ್ತಾ ಇದ್ರು. ಚಾಂಪಿಯನ್ಸ್ ಕಿರೀಟವನ್ನ ಭಾರತ ಮುಡಿಗೇರಿಸಿಕೊಳ್ಬೇಕು ಅನ್ನುವಂತಹ ತವಕ ಪ್ರತಿಯೊಬ್ಬ ಕ್ರಿಕೆಟ್ ಪ್ರೇಮಿಗೂ ಇತ್ತು. ಭಾರತದ ಆಟಗಾರರ ಆಟ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನುವಂತಹ ವಿಶ್ಲೇಷಣೆಗಳಿದ್ದಂತಹ ಸಂದರ್ಭದಲ್ಲಿ ದುಬೈನಲ್ಲಿ ಇವತ್ತು ನಡೆದಂತಹ ಚಾಂಪಿಯನ್ಸ್ ಟ್ರೋಫಿಯ ಈ ಒಂದು ಸೆಣಸಾಟದಲ್ಲಿ ಕಿವೀಸ್ ಅನ್ನ ಸೋಲಿಸಿದೆ ಟೀಮ್ ಇಂಡಿಯಾ. ಭಾರತ ಕಿವೀಸ್ ಕಾದಾಟದಲ್ಲಿ ಇವತ್ತು ಭಾರತ ಟ್ರೋಫಿಯನ್ನ ತನ್ನ ಮುಡಿಗೇರಿಸಿಕೊಂಡಿದೆ. ಈ ಮೂಲಕ ಹನ್ನೆರಡು ವರ್ಷಗಳ ಬಳಿಕ ಐ ಸಿ ಸಿ ಚಾಂಪಿಯನ್ಸ್ ಟ್ರೊಫಿ ಒಲಿಸಿಕೊಂಡಿದೆ ಭಾರತ. ದುಬೈನಲ್ಲಿ ಇವತ್ತು ನಡೆದಂತಹ ಮ್ಯಾಚ್ನಲ್ಲಿ ಈ ಕ್ಷಣದವರೆಗೂ ಕುತೂಹಲವನ್ನ ಕಾಯ್ದಿರಿಸಿಕೊಂಡಿತ್ತು. ಒಂದೂವರೆ ವರ್ಷದ ಹಿಂದೆ ತವರಿನಲ್ಲಿ ಏಕದಿನ ವಿಶ್ವಕಪ್ ಗೆಲುವಿನ ಹೊಸ್ತಿಲಲ್ಲಿ ಎಡವಿದ್ದಿದ್ದನ್ನ ಈ ಸಲ ಎಡವಬಾರದು ಅನ್ನುವ ರೀತಿಯಲ್ಲಿ ಎಲ್ಲವನ್ನ ಕೂಡ ಟೀಮ್ ಇಂಡಿಯಾ ತಯಾರಿ ಮಾಡಿಕೊಂಡಿತ್ತು. ಅದೇ ರೀತಿಯಾಗಿ ಗೆಲುವನ್ನ ದಾಖಲಿಸಿದೆ. ಈ ಗೆಲುವು ಪ್ರತಿಯೊಬ್ಬ ಕ್ರಿಕೆಟ್ ಪ್ರೇಮಿಗೂ ಕೂಡ ಸಲ್ಲುವಂಥದ್ದು. ಕಾರಣ, ಪ್ರತಿಯೊಬ್ಬರು ಕಾತರದಿಂದ ಕಾಯ್ತಾ ಇದ್ದಂತಹ ಮ್ಯಾಚ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶರಣು ಹಂಪಿನೆ.